ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಮನೆಯಲ್ಲಿ ಇದ್ದರೆ ಚಿನ್ನ, ಚಿಂತೆಯು ಏತಕ್ಕೆ ಇನ್ನ. ಇದು ಈಗ ನಿಜಕ್ಕೂ ಸತ್ಯ. ಆಷಾಢಕ್ಕೂ ಮುಂಚೆ ಚಿನ್ನದ ಬೆಲೆ ಭಾರಿ ಏರಿಕೆಯಾಗಿತ್ತು. ಚಿನ್ನ ಪ್ರಿಯರು, ಹೂಡಿಕೆದಾರರಲ್ಲಿ ಬಂಗಾರ ಲಕ್ಷ ಲಕ್ಷವನ್ನ ದಾಟೋ ಆತಂಕವನ್ನ ಮೂಡಿಸಿತ್ತು. ಆದ್ರೆ ಈಗ ಆಷಾಢ ಮಾಸ ಆರಂಭವಾಗ್ತಿದ್ದಂತೆ ಚಿನ್ನದ ಬೆಲೆ ಪ್ರತಿದಿನವೂ ಇಳಿಕೆಯಾಗ್ತಿದೆ. ಚಿನ್ನದ ಆಭರಣದ ಖರೀದಿಗೆ, ಚಿನ್ನದ ಮೇಲೆ ಹೂಡಿಕೆಗೆ ಬೆಸ್ಟ್ ಟೈಮ್ ಇದಾಗಿದೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಬೆಂಗಳೂರಿನಲ್ಲಿ ನಿನ್ನೆ 22 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆ 9,105 ರೂಪಾಯಿ ಇತ್ತು. ಇಂದು 9,050 ರೂಪಾಯಿ ಇದೆ. ಈ ರೀತಿಯಾಗಿ 55 ರೂಪಾಯಿ ಇಳಿಕೆಯಾಗಿದೆ. ನಿನ್ನೆ 10 ಗ್ರಾಂಗೆ 91,050 ರೂಪಾಯಿ ಇತ್ತು. ಇಂದು 90,500 ರೂಪಾಯಿ ಇದ್ದು 550 ರೂಪಾಯಿ ಇಳಿದಿದೆ. ಇನ್ನು ನಿನ್ನೆ 100 ಗ್ರಾಂಗೆ 9,10,500 ರೂಪಾಯಿ ಇತ್ತು. ಇಂದು 9,05,000 ರೂಪಾಯಿ ಆಗಿದ್ದು, ಈ ರೀತಿಯಾಗಿ 5,500 ರೂಪಾಯಿ ಇಳಿಕೆಯಾಗಿದೆ. ಸರಿಯಾಗಿ ಒಂದು ವರ್ಷದ ಹಿಂದೆ 1 ಗ್ರಾಂ ಚಿನ್ನದ ಬೆಲೆ ಬರೋಬ್ಬರಿ 7,672 ರೂಪಾಯಿ ಇತ್ತು. ಒಂದು ವರ್ಷದ ಅಂತರದಲ್ಲಿ ಅಂದ್ರೆ 1,378 ರೂಪಾಯಿಗೆ ಏರಿಕೆಯಾಗಿರುವಂತದ್ದು. ಬೆಂಗಳೂರಿನಲ್ಲಿ ನಿನ್ನೆ 24 ಕ್ಯಾರೆಟ್ನ ಗೋಲ್ಡ್ನ 1 ಗ್ರಾಂ ಚಿನ್ನದ ಬೆಲೆ 9,933 ರೂಪಾಯಿ ಇತ್ತು. ಇಂದು 9,870 ರೂಪಾಯಿಗೆ 73 ರೂಪಾಯಿಗೆ ಇಳಿಕೆಯಾಗಿರುವಂತದ್ದು. ಈ ರೀತಿಯಾಗಿ 60 ರೂಪಾಯಿ ಕಡಿಮೆಯಾಗಿದೆ. ನಿನ್ನೆ 10 ಗ್ರಾಂ ಚಿನ್ನಕ್ಕೆ 93,330 ರೂಪಾಯಿ ಇತ್ತು. ಇಂದು 98,730ಕ್ಕೆ ಇಳಿದಿದ್ದು 600 ರೂಪಾಯಿ ಕಡಿಮೆಯಾಗಿದೆ. ನಿನ್ನೆ 100 ಗ್ರಾಮ್ ಹಾಗೆ 9,93,300 ರೂಪಾಯಿ ಇದ್ದಂತ ಚಿನ್ನದ ಬೆಲೆ ಇಂದು 9,87,300 ರೂಪಾಯಿಗೆ ಇಳಿಕೆಯಾಗಿರುವಂತದ್ದು. ಈ ರೀತಿಯಾಗಿ 6,000 ರೂಪಾಯಿ ಕಡಿಮೆಯಾಗಿದೆ. ಇನ್ನು ಒಂದು ವರ್ಷದ ಹಿಂದೆ ಇದೇ ಅವಧಿಯಲ್ಲಿ 1 ಗ್ರಾಮಿಗೆ ಬರೋಬ್ಬರಿ 8,369 ರೂಪಾಯಿ ಇದ್ದಂತ ಬೆಲೆ ಇದೀಗ 1,504 ರೂಪಾಯಿ ಏರಿಕೆಯಾಗಿರುವಂತದ್ದು. ಇವತ್ತು ಆಷಾಢ ಶುಕ್ರವಾರ. ಚಿನ್ನ ಕೊಳ್ಳುವ ಆಸೆ ಇರುವವರು ಇಂದೇ ನಿಮಗೆ ಇಷ್ಟವಾದ ಆಭರಣವನ್ನ ಖರೀದಿ ಮಾಡಬಹುದು. ಅಥವಾ ಆಷಾಢ ತಿಂಗಳಲ್ಲಿ ಕೆಲವೊಂದು ಚಿನ್ನದ ಅಂಗಡಿಯಲ್ಲಿ ಭರ್ಜರಿ ಆಫರ್ಗಳು ಕೂಡ ಇರುತ್ತೆ. ಸೊ ತಡ ಮಾಡದೆ ಚಿನ್ನವನ್ನ ಖರೀದಿ ಮಾಡಿ, ಹೆಚ್ಚು ಹೆಚ್ಚು ಉಳಿತಾಯ ಮಾಡಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.